ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Yamuna Manjunath YouTube channel. ನನ್ನ ವಿಡಿಯೋ ಯಾರು ಕಂಟಿನ್ಯೂಸ್ ಆಗಿ ನೋಡ್ತಿದ್ದೀರಾ ಅವ್ರಿಗೆ ಈ ವಿಡಿಯೋ ಅರ್ಥ ಆಗುತ್ತೆ ಅಂದ್ಕೊತೀನಿ. ವೈಭವಲಕ್ಷ್ಮಿ ಕಡೆ ವಾರ ಅಂದರೆ 5ನೇ ವಾರದ್ದು ಪೂಜೆಯ ಲಾಗಿದ್ದು. ಹಾಗೆಯೇ ವೈಭವಲಕ್ಷ್ಮಿ ವ್ರತ ಆಷಾಢದಲ್ಲಿ ಎಂಡ್ ಮಾಡಬೇಕು. 5 ವಾರ ಸಿಕ್ಕಿದ್ರೆ 5 ವಾರ. ಹಾಗೆಯೇ ನಾನು ಈ ಸಲ ಬೇಗ ಶುರು ಮಾಡ್ಕೊಂಡಿದ್ದೆ ಪೂಜೆನ, ಅಮಾವಾಸ್ಯೆನಲ್ಲೇ ಶುರು ಮಾಡ್ಕೊಂಡಿದ್ದೆ, ಹಾಗಾಗಿ ಬೇಗ ಮುಗೀತು. ಈ ವಾರ ಪೂಜೆ ಎಂಡ್ ಮಾಡ್ತಿರೋದಕ್ಕೆ ಇದೆಲ್ಲ ಕುಂಕುಮಕ್ಕೆ ಏನೇನು ಕೊಡಬೇಕು ಅಂತ ಹೇಳಿ ಈ ಸಲ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನನ್ನ ಮಗಳು ಕೂಡ ಹೆಲ್ಪ್ ಮಾಡಿದ್ದಾಳೆ. ಹಾಗೆಯೇ ಪೂಜೆನ ಹೇಗೆ ಶುರು ಮಾಡೋದು, ಪೂಜೆನ ಹೇಗೆ ಇದನ್ನು ಎಂಡ್ ಮಾಡೋದು ಅಂದರೆ ಪ್ರತಿ ವರ್ಷವೂ ನಾನು ಮಾಡ್ಕೊಂಡೇ ಹೋಗ್ತೀನಿ. ಯಾವ ಥರ ಎಂಡ್ ಮಾಡೋದು, ಅದು ಯಾವ ಥರ ಮಾಡಬೇಕು ಅನ್ನೋದನ್ನು ನನ್ನ ವೀಡಿಯೋದಲ್ಲಿ ನೀವು ಇವಾಗ ನೋಡ್ಬೋದು. ಸ್ಟಾರ್ಟಿಂಗು ಶುರು ಮಾಡಬೇಕಾದ್ರೆ ಒಂದು ತಟ್ಟೆನಲ್ಲಿ ರಂಗೋಲಿ ಬರೆದಿಟ್ಕೊಂಡು ಅದರ ಮೇಲೆ ಆ ವೈಭವಲಕ್ಷ್ಮಿ ಬುಕ್ಕಲ್ಲೇ ಇದೆ ಅದನ್ನು ಬರೆದಿಟ್ಕೊಂಡು ಅದರ ಮೇಲೆ ಮಧ್ಯದಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ನಮ್ಮ ಮನೆಯಲ್ಲಿ ಏನಿರುತ್ತೆ, ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಏನೂ ಇಲ್ಲ ಅಂದರೆ ಬೆಳ್ಳಿ ಕಾಯಿನಾದರೂ ಇಟ್ಟು ಪೂಜೆನ ಶುರು ಮಾಡ್ಬೋದು. ಈ ಪೂಜೆ ಮಾಡೋದಕ್ಕೆ ಮಡಿ ಗಾಬರಿ ಇಲ್ಲ. ಹಾಗೆಯೇ ಈ ಪೂಜೆ ಮಾಡೋದಕ್ಕೆ ಬರೀ ಕೆಂಪು ಹೂವು ಇದ್ದರೆ ಸಾಕು, ಇಷ್ಟಿದ್ರೆ ನಾವು ಪೂಜೆನ ಮಾಡ್ಕೋಬೋದು. ಪೂಜೆ ನೈವೇದ್ಯಕ್ಕೆ ಬಾಳೆಹಣ್ಣು, ಬೆಲ್ಲ, ಅವಲಕ್ಕಿ, ಹಾಗೆ ಸಜ್ಜಿಗೆ, ಮತ್ತು ಗೋಧಿ ಪಾಯಸ. ಗೋಧಿ ಪಾಯಸ 5ನೇ ವಾರ ಮಾಡಲೇಬೇಕು. ನಾನಿವಾಗ ಪೂಜೆಗೆ ಶುರು ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ತಟ್ಟೆಯಲ್ಲಿ ಬುಕ್ಕಲ್ಲೇ ಕೊಟ್ಟಿರೋಂಥ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಪೂಜೆಗೆ ಅರಿಶಿಣದಲ್ಲೇ ಮಾಡ್ಕೊಂಡಿರೋ ಬೆನ್ಕನ ಮಾಡ್ಕೊಂಡಿದ್ದೀನಿ. ಯಾವುದೇ ಪೂಜೆಗಾದ್ರೂ ಫಸ್ಟು ಬೆನ್ಕನ ಮಾಡ್ಕೋಬೇಕು. ಆದಷ್ಟು ಸಗಣಿನಲ್ಲಿ ಅರಿಶಿಣದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮತ್ತು ಇದಕ್ಕೆ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ನಮ್ಮ ಹತ್ರ ಇರೋ ಒಡವೆಗಳನ್ನ ಏನೇ ಇದ್ದರೂ ಸರಿ ಅದನ್ನು ಇಟ್ಟು ಒಂದಾದರೂ ಸರಿ ಏನಾದರೂ ಸರಿ ಇಟ್ಟು ಪೂಜೆನ ಮಾಡ್ಬೋದು. ಹಾಗೆಯೇ ಅದಕ್ಕೆ ಮೈನು ಕೆಂಪು ಹೂವು, ಕೆಂಪು ಹೂವನ್ನ ಇಟ್ಬಿಟ್ಟು ಪೂಜೆನ ಶುರು ಮಾಡ್ಕೋಬೋದು. ಹಾಗೆಯೇ ದೀಪನ ನಾನಿಲ್ಲಿ ತುಪ್ಪದಲ್ಲೇ ಹಚ್ಕೊಳ್ತಾ ಇದ್ದೀನಿ. ಆಷಾಢ ಆಗಿರೋದ್ರಿಂದ ಮನೆಯಲ್ಲಿ ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ತುಪ್ಪದ ದೀಪ ಹಚ್ಕೊಳ್ತಾ ಇದ್ದೀನಿ. ಹಾಗೆಯೇ ಬಾಳೆಕಂಬ ತಂದು ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಸಲ ಸಲ ದೇವ್ರ ಮನೆಯಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೆ. ಈ ಸಲ ಅಲ್ಲಿ ಪೂಜೆ ಮಾಡೋದಕ್ಕೆಲ್ಲ ಸ್ವಲ್ಪ ಇಕ್ಕಟ್ಟಂತ ಅನಿಸುತ್ತೆ ಅಂತ ಹೇಳಿ ಆಚೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ತಾಂಬೂಲಕ್ಕೆ ನಾನಿಲ್ಲಿ 8 ಕವರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮಡ್ಲಕ್ಕಿ ಥರ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಎಲೆ ಅಡಿಕೆ, 1 ರೂಪಾಯಿ ಕಾಯಿನು, ಹಾಗೆ ಬಾಳೆಹಣ್ಣು, ಬೆಲ್ಲ, ಬೆಲ್ಲದ ಅಚ್ಚಾದರೂ ಸರಿ, ಉಂಡೆ ಆದರೂ ಸರಿ, ಯಾವುದಾದ್ರೂ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಇಟ್ಕೋಬೋದು. ಇದಕ್ಕೆ ಒಂದೊಂದು ಕಾಯಿನ ಕೂಡ ಇಡ್ತಾಯಿದ್ದೀನಿ.
ನಾವು ಯಾವಾಗಲೂ ಕುಂಕುಮ ಕೊಡ್ತೀವಲ್ಲ, ಕಾಮನಾಗಿ ಕೊಡ್ತೀವಲ್ಲ, ಆವಾಗಲೂ ನಾವು ಎಲೆ ಅಡಿಕೆ ಮೇಲೆ 1 ರೂಪಾಯಿ ಕಾಯಿನ ಇಟ್ಟು ಕುಂಕುಮನ ಕೊಡಬೇಕಂತೆ. ಹಾಗೆಯೇ ಇಲ್ಲಿ ನಾನು ಹೇಳಿದ್ದೆ ದೀಪಗಳನ್ನ ತೊಗೊಂಡು ಬಂದಿದ್ದೆ ಅಂತ. ಈ ಥರ ದೀಪ ಸಿಕ್ತು ನನಗೆ. ಪರವಾಗಿಲ್ಲ, ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿರೋದೇ ಸಿಕ್ತು. ಅದನ್ನು ತೊಗೊಂಡು ಬಂದಿದ್ದೀನಿ. ಅದು ಕೂಡ ಪ್ಯಾಕಿಂಗ್ ಮಾಡ್ತಾಯಿದ್ದಾಳೆ ಮಗಳು. ಇದನ್ನು ಕೂಡ ಇಟ್ಟು ಒಂದೊಂದು ತೆಂಗಿನಕಾಯಿನ ಇಟ್ಟು ಕೊಡಬೇಕು ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ ನಾನು. ಇದಕ್ಕೂ ಅಷ್ಟೇ ನಾವು ಇಟ್ಬಿಟ್ಟು ಪೂಜೆನ ಮಾಡಬೇಕು. ಪೂಜೆ ಮಾಡಿ ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸುಮ್ಮನೆ ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟು ಕೊಡುವಂಥದ್ದಲ್ಲ. ಇದಕ್ಕೂ ಅಷ್ಟೇ ನಾವು ಲಕ್ಷ್ಮೀ ಪೂಜೆ ಏನು ಮಾಡ್ತೀವಿ ಅದರ ಪಕ್ಕದಲ್ಲೇ ಇದನ್ನು ಇಟ್ಟು ಇದಕ್ಕೂ ಸಹ ಪೂಜೆ ಮಾಡಿ ಕೊಡಬೇಕು. ಈ ವೈಭವಲಕ್ಷ್ಮಿ ವ್ರತನ ಯಾರು ಬೇಕಾದರೂ ಆಚರಣೆ ಮಾಡ್ಬೋದು. ಮದುವೆ ಆಗಿರೋರು, ಆಗಿಲ್ದಲೇ ಇರೋರು ಸಹ ಇದನ್ನು ಮಾಡ್ಬೋದು. ಅಕಸ್ಮಾತ್ ಡೇಟ್ ಏನಾದರೂ ಬಂತು ಅಂದರೆ ಆ ವಾರನ ಬಿಟ್ಟು ನೆಕ್ಸ್ಟ್ ವಾರನ ಮಾಡ್ಕೋಬೋದು. ಪ್ರತಿ ಸಲ ನಾನು ದೇವ್ರ ಮನೇಲೇ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಾವು ಕಳಸ ಇಡೋ ಅವಶ್ಯಕತೆ ಇರಲಿಲ್ಲ. ಈ ಸಲ ಆಚೆ ಮಾಡಿದ್ದೆ, ಕಳಸ ಇಡ್ಬೋದಿತ್ತು, ಬಟ್ ನಾನು ಇಟ್ಟಿರಲಿಲ್ಲ. ಯಾಕೆಂದರೆ ನಾನು ಅದನ್ನು ಅಭ್ಯಾಸ ಮಾಡಿರಲಿಲ್ಲ. ಅದಕ್ಕೋಸ್ಕರ ನಾನು ಆಚೆ ಇನ್ನೊಂದು ಕಳಸನ ಇಟ್ಟು ಮಾಡಿರಲಿಲ್ಲ. ಇದು ಪೂಜೆಗೆ ಮೇಯ್ನು ಬೇಕಾಗಿರೋದು ಹೇಳಿದ್ನಲ್ಲ, ಕೆಂಪು ಹೂವು, ಹಾಗೆ ಕರ್ಪೂರ ಕಡ್ಡಿ, ಅರಿಶಿನ, ಕುಂಕುಮ, ಅಕ್ಷತೆ. ಹಾಗೆ ಹೂವು ಅಂದರೆ ತುಂಬ ಯಾವ್ಯಾವ ಥರ ಸಿಗುತ್ತೆ, ಕನಿಷ್ಠ ಅಂದರೂ 3 ಥರನಾದರೂ ಹೂವನಾದರೂ ಹಾಕಬೇಕು. ಅಷ್ಟೋತ್ತರ ಮಾಡಬೇಕು ಕುಂಕುಮದಲ್ಲಿ. ಇಷ್ಟು ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಹಾಗೆಯೇ ಇದು ಲಾಸ್ಟ್ ವಾರ ಆಗಿರೋದ್ರಿಂದ ಗೋಧಿ ಪಾಯಸನ ಮಾಡಿದ್ದೀನಿ ನಾನು. ಗೋಧಿ ಪಾಯಸ ತುಂಬಾ ಈಸಿ. ಗೋಧಿ ನುಚ್ಚು ತೊಗೊಂಡು ಬಂದು ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ನೆನೆಸ್ಬೇಕು. ಹಾಗೆಯೇ ಗೆಜ್ಜೋಸ್ತ್ರನ ರೆಡಿ ಮಾಡ್ಕೋಬೇಕು. ಗೆಜ್ಜೋಸ್ತ್ರ 3, 5 ಅಥವಾ 9 ಎಳೆ, ಇಷ್ಟು ಎಳೆನಲ್ಲಿ ನಾವು ಹಾಕೋಬೋದು. ಪ್ರತಿ ವಾರ ಪೂಜೆಗೆ ನೈವೇದ್ಯಕ್ಕೆ ಏನು ಬೇಕಾದರೂ ಮಾಡ್ಕೋಬೋದು. ಆದರೆ 5ನೇ ಶುಕ್ರವಾರ ಮಾತ್ರ ಗೋಧಿ ಪಾಯಸನೇ ಮಾಡಬೇಕು. ಗೋಧಿ ಪಾಯಸ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಯಾಕೆಂದರೆ ಲಕ್ಷ್ಮಿಗೆ ಗೋಧಿ ಪಾಯಸ ಅಂದರೆ ತುಂಬ ಇಷ್ಟಪಡ್ತಿದ್ರಂತೆ. ಅದಕ್ಕೋಸ್ಕರ ಗೋಧಿ ಪಾಯಸನ ಮಾಡಬೇಕು ಅಂತ ಬುಕ್ಕಲ್ಲೇ ಮೆನ್ಷನ್ ಮಾಡಿದ್ದಾರೆ. ಹಾಗೆಯೇ ಲಾಸ್ಟ್ ವಾರ ಆಗಿರೋದ್ರಿಂದ ನಾನಿಲ್ಲಿ ದೀಪಗಳನ್ನ ಕೊಡ್ತಾಯಿದ್ದೀನಿ. ಬುಕ್ಕನ್ನ ಕೊಡಬೇಕು. ಬುಕ್ಕು ಆಲ್ಮೋಸ್ಟು ಯಾರೂ ಓದೋದಿಲ್ಲ, ಅದಕ್ಕೋಸ್ಕರ ಈ ಸಲ ಬೇಡ ಅಂತ ಹೇಳಿ ನಾನು ದೀಪಗಳನ್ನ ಕೊಡ್ತಾಯಿದ್ದೀನಿ. ಪೂಜೆನ ಶುರು ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ದೀಪನ ಹಚ್ಕೊಂಡೆ. ಹಾಗೆಯೇ ಪ್ರತಿಯೊಂದು ರೆಡಿ ಮಾಡಿಕೊಂಡು ಫಸ್ಟು ದೀಪಗಳನ್ನ ಹಚ್ಕೊಂಡೆ. ಈ ಸಲ ಎಕ್ಸ್ಟ್ರಾ ಅಂದರೆ ಸೀರೆ ತೊಗೊಂಡಿದ್ದೆ. ಆ ಸೀರೆನ ಸುಮ್ಮನೆ ಹಾಗೆ ಸಿಂಪಲ್ಲಾಗಿ ದೇವ್ರ ಹೆಸ್ರು ಹೇಳಿ, ವೈಭವಲಕ್ಷ್ಮಿ ಹೆಸ್ರು ಹೇಳಿ ನಾನು ಸೀರೆ ಕೂಡ ಅಲ್ಲೇ ಇಟ್ಟಿದ್ದೀನಿ. ಇದೆಲ್ಲ ಆದ ನಂತರ ಕುಂಕುಮಾರ್ಚನೆ ಮಾಡಬೇಕು. ಕುಂಕುಮಾರ್ಚನೆನ ಆದಷ್ಟು ವೀಳ್ಯದೆಲೆ ಮೇಲೆ ಮಾಡ್ಕೊಳ್ಳಿ. ಅದರಲ್ಲಿ ಕತೆ ಇರುತ್ತೆ, ಆ ಕತೆ ಕೂಡ ಓದಬೇಕು. ಇಲ್ಲ ನಾವು ಕಳಸನೇ ಇಟ್ಕೊಂಡು ಮಾಡ್ಕೊಳ್ತೀವಿ ಅಂದರೆ ಕಳಸ ಇಟ್ಟು ಮಾಡ್ಕೋಬೋದು. ಯಾಕೆಂದರೆ ನಾನಿಲ್ಲಿ ತಟ್ಟೆಯಲ್ಲಿ ರಂಗೋಲಿ ಬಿಡಿಸಿ ಪ್ರತಿ ವಾರನೂ ಮಾಡೋದು, ಪ್ರತಿ ವರ್ಷವೂ ಮಾಡೋದು ನಾನು ಹಾಗೇನೆ. ಅದಕ್ಕೋಸ್ಕರ ನಾನು ಈ ಸಲ ಇಲ್ಲಿ ಕಳಸ ಏನೂ ಇಟ್ಟಿಲ್ಲ. ಆಲ್ರೆಡಿ ನಾನು ದೇವ್ರ ಮನೆಯಲ್ಲಿ ಒಂದು ಹೆಣ್ಣಿನ ಕಳಸ ಇಟ್ಟಿದ್ದೀನಿ ನಾನು, ತೆಂಗಿನಕಾಯಿ ಕಳಸ. ಅದಕ್ಕೋಸ್ಕರ ನಾನಿಲ್ಲಿ ಕಳಸನ ಇಡ್ತಾಯಿಲ್ಲ. ಕೆಲವರೆಲ್ಲ ಕೇಳ್ತಾರೆ ಕಳಸ ಯಾಕೆ ಇಟ್ಟಿಲ್ಲ ಅಂತ. ಇಲ್ಲ, ನಾನು ಅದು ಅಭ್ಯಾಸ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಮಾಡ್ತಾಯಿದ್ದೀನಿ.
ಆರತಿ ಬೆಳಗಿದೆ ವೈಭವ ಲಕ್ಷ್ಮಿಗೆ, ಮಂಗಳ ಮಹತಾಯಿ ಶ್ರೀದೇವಿಗೆ. ಚಿನ್ನದ ಹರಿವಾಣದಲ್ಲಿ ಓಕುಳಿ ಇಟ್ಟು ಆರತಿ ಬೆಳಗಿದೆ ಶ್ರೀಲಕ್ಷ್ಮಿಗೆ. ಮಂದಿರದೊಳು ಧನ ಧಾನ್ಯ ದಹಿಸಿರಲಿ, ಮನೆ ಮಂದಿಗೆಲ್ಲ ಸುಖ ಸೌಭಾಗ್ಯ ಬರಲಿ. ಶ್ರೀಕೃಷ್ಣ ರಮಣಿಯು ಬಂದಿಲ್ಲಿ ಆರತಿ ಸ್ವೀಕರಿಸಲಿ. ಭಯವೆಲ್ಲ ದೂರವಾಗಿ ಜಯ ಸಿಗಲೆಂದು ಆರತಿ ಬೆಳಗಿದೆ ಶ್ರೀಲಕ್ಷ್ಮಿಗೆ.
ನೀವೆಲ್ಲಿದ್ದೀರಾ? ಅವಳು ಟೆಸ್ಟ್ ಬರೀತಿದ್ಲಂತೆ, ಅಜ್ಜೆ ಬಂದ್ಬಿಟ್ಟು ಆಗ್ಲತಿ. ನಾನು ಬೇರೆ ರೂಮ್ ಇದ್ದೆ, ಅವಳು ಬೇರೆ ರೂಮಲ್ಲಿ ಇದ್ಲು ಅಂತ ಅಂದ್ಲು. ಮತ್ತೆ ನಡ್ಕೊಂಬರ್ತಿರ್ಬೇಕು.
ವೈಭವಲಕ್ಷ್ಮಿ ಪೂಜೆ ಬುಕ್ಕಲ್ಲೇ ಕೊಟ್ಟಿದ್ದಾರೆ ಆರತಿ ಹಾಡು, ಅದನ್ನು ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಆಡಿದ್ದೀನಿ ಅಂದ್ಕೊಳ್ತೀನಿ. ಹಾಗೆಯೇ ಈ ಸಲ ನನ್ನ ತಂಗಿ ನಮ್ಮ ಅತ್ತಿಗೆ ಕೂಡ ಬಂದಿದ್ದರು, ಕುಂಕುಮಕ್ಕೆ ಕರೆದಿದ್ದೆ. ವೈಭವಲಕ್ಷ್ಮಿ ಕಡೆ ವಾರ ಬನ್ನಿ, ಒಂದು ಸಲನೂ ಬಂದಿಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಇಬ್ಬರು ಕೂಡ ಬಂದರು. ಸಂಜೆ ಬಂದು ಬೆಳಗ್ಗೆ ಹೋದರು ಅವರು. ಲಾಸ್ಟಲ್ಲಿ ಕುಂಕುಮನ ಕೊಡ್ತಾಯಿದ್ದೀನಿ. ಎಲ್ರಿಗೂ ನಾನು ಕುಂಕುಮನ ಹಚ್ಚಿ ಹಣೆಗೆ ಅಕ್ಷತೆನ ಇಡಬೇಕು. ಅಕ್ಷತೆನ ಇಟ್ಟು ಅವ್ರಿಗೂ ಕುಂಕುಮ ಕೊಡಬೇಕು. ಇದೆಲ್ಲ ಆದಮೇಲೆ ದಾನ ಶ್ಲೋಕ ಅಂತ ಒಂದಿದೆ. ಆ ದಾನ ಶ್ಲೋಕ ಏನಂದರೆ, ದೇಹಿ ದೇಹಿ ಪರಮಜ್ಞಾನಂ ದೇಹಿ ದೇಹಿ ಪರಮಸುಖಂ, ಇದನ್ನು ಹೇಳಿ ಕೊಡಬೇಕು.
ಬ್ಲ್ಯಾಕಿಗೆ ಡಿಮ್ಯಾಂಡ್ ಜಾಸ್ತಿ.
Original colour.
ನಮ್ಗೇನಾದ್ರೂ ಒಂಚೂರು ಆದ್ರೆ ಎದ್ದು ಕಾಣಿಸುತ್ತೆ, ನಿಮ್ಗೆ ಏನು ಕಾಣಿಸಲ್ಲ.
ನಾವ್ ಹೆಂಗಿದ್ರು ನಡೀತದೆ.
ಏನೋ ಇಟ್ಟಿದ್ಯಾ?
ನಾನು ಬ್ಲ್ಯಾಕ್ ಅಲ್ಲ, ಬ್ರೌನಿ ನಾನು. ಅಲ್ಲ, ಡೈಲಾಗ್.
ನಿಮ್ದು ಕರೆಕ್ಟ್ ಎಲ್ಲ ಹೋಗ್ಬಿಟ್ಟು ಬಂದು ಸಂಜೆ 6 ಗಂಟೆಗೆಲ್ಲ ಊಟ ಬರು. ಮತ್ತೆ ಹೊತ್ನಂತೆ ಎದ್ದು ಮಾಮೂಲಿ ಇದು.
ದೇಹಿ ದೇಹಿ ಪರಮಜ್ಞಾನಂ ದೇಹಿ ದೇಹಿ ಪರಮಸುಖಂ ದಾನಂ ದೇಹಿ ಶ್ರೀ ದೇಹಿ ಕಾಮಮೋಕ್ಷ ದೇಹಿ ಮೇ.
ಹಾಗೆ ಇಲ್ಲಿ 8 ಜನ ಕರಿಬೇಕಿತ್ತು, 8 ಜನನ ಕರೆದಿದ್ದೆ. ಆಲ್ರೆಡಿ ಟೈಮೆಲ್ಲ ಆಗೋಗಿತ್ತು, ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಬರ್ತಾಯಿದ್ರು. ಏನೂ ಮಾಡೋಕ್ಕಾಗಲ್ಲ, ನಾನು ಒಟ್ಟಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ. ಹಾಗೆಯೇ ದೀಪ ಕೂಡ ಅಷ್ಟೇ, ನಾನು 8 ತೊಗೊಂಡು ಬಂದಿದ್ದು. ಮನೆಗೆ ಅಂತ ಚಿಕ್ಕದನ್ನು ತೊಗೊಂಡು ಬಂದಿದ್ದೆ ಅಷ್ಟೇ, ಅದು ಮನೆಗೆ ತುಳಸಿ ಕಟ್ಟೆ ಮುಂದೆ ಹಚ್ಚೋಣ ಅಂಥೇಳಿ. ಲಾಸ್ಟಲ್ಲಿ ನನ್ನ ನಾದಿನಿ ಮಗಳು ಪೂಜಾ ಅಂತೇಳಿ ಅವರು ಕೂಡ ಬಂದಿದ್ದರು, ಅವರಿಗೆ ಅದು ಹೋಯ್ತು. ಇದು ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಿರೋದಲ್ಲ ಇದು. ಈ ವಿಡಿಯೋ ಅವ್ರು ನೋಡ್ತಾ ಇದ್ದರೆ ಅವ್ರಿಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದು ಪೂಜೆ ವಿಷಯದಲ್ಲಿ ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ. ಇದು ತೊಗೊಂಡು ಬಂದಿದ್ದು 8 ಜನಕ್ಕೆ ಅಂತ ಹೇಳಿ ಲಾಸ್ಟಲ್ಲಿ ಅವ್ರು ಬಂದರು, ಅವರಿಗೆ ಮೇಕಪ್ ಇತ್ತು ಅಂತ ಹೇಳಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಪೂಜೆ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching, thank you so much. ನಗ್ತಾ ಇರಿ, ನಗಿಸ್ತಾ ಇರಿ.